ಒಂದು ನಮ್ಮೂರಿಗೆ ನಮ್ಮ ಶಾಸಕರು ಬಂದಾಗ 70 ಜನ ಪೊಲೀಸ್ನವರಿದ್ದರು ಸರ್.
ಏನು ಕಾರಣ ಏನು ಸರ್?
High security.
ನಾವೇನು ಅದಕ್ಕೆ ನಾನು ಇಷ್ಟೊತ್ತು DYSP ಅವ್ರಿಗೆ ಹೇಳಿದೆ, ನೀವು ಅವ್ರಿಗೂ ಹೇಳಿದ್ದೀನಿ.
ಅಲ್ಲ ಸರ್, ಕಾನೂನಲ್ಲಿ
ಈಗ ಒಂದು ಉದಾಹರಣೆ ಕೊಟ್ಟಿದ್ದೀನಿ ನಾನೀಗ, ಎರಡು ಉದಾಹರಣೆ ಅವರಿಗೆ DYSP. ಈಗ ನಾನು ನೋಡಿ ಫೋನ್ ಬೇಕಾದ್ರೆ ತೋರಿಸ್ತೀನಿ ಅವ್ರಿಗೆ, DYSP ಅವರಿಗೆ. ನೀವು ಸರ್ಕಾರ ಒಂದು ನಿಮಿಷ ಇರಿ ಸರ್, ನೀವು ಏನೂ ಆಗಲ್ಲ, ಹೆಸರು ಹೇಳಿದ್ರೆ ಏನಂತೆ.
ಅವ್ರ ಹೆಸರು ಹೇಳೋದು ಬೇಡ ಬಿಡಿ.
ಅವರು ನಮ್ಮ ಇಲ್ಲಿ ತಾಲೂಕಿನ ಕಾಪಾಡಬೇಕಾಗಿರ್ತಕ್ಕಂಥವ್ರು ಪೊಲೀಸ್ ಇಲಾಖೆ ಅವರು ಸಹ ಈ ಥರ ಅವಾಂತರಗಳಾದರೆ ಇದೆಲ್ಲ ಆಗ್ಬೇಕಾದ್ರೆ ಈಗ ಒಂದು ಉದಾಹರಣೆ ಹೇಳಕ್ ಹೋದೆ, ನೀವು ಅಷ್ಟೊತ್ತು ನೀವು ಎಂಟ್ರಾದ್ರಿ. ಯಾವುದು ಉದಾಹರಣೆ? ಮೊನ್ನೆ ನಮ್ಮ ದೇಶದ ಮೂಲೆ ಮೂಲೆಗಳಿಂದ ಕಾಶ್ಮೀರಿಗೆ ಹೋಗಿದ್ದಕ್ಕಂಥವರು 26 ಜನನ ಅಮಾಯಕರನ್ನ ಅವ್ರು ಯಾರೋ ಟೆರರಿಸ್ಟ್ಗಳು ಒಡೆದು ಸಾಯಿಸಿದ್ರು.
ಉಗ್ರರು.
ಅದು ಅನ್ಯಾಯ ಅಲ್ವಾ? ಅದಾಗಿದ್ದಕ್ಕೆ ಏನಾಯಿತು, ಭಾರತ ಪಾಕಿಸ್ತಾನದಲ್ಲಿರ್ತಕ್ಕಂಥ ಟೆರರಿಸ್ಟ್ಗಳ ಮೇಲೆ ಯುದ್ಧ ಸಾರಿದ್ರು.
ಯುದ್ಧ ಸಾರಿದ್ರು.
ಅವರಿಗೆ ಭಯ ಹುಟ್ಟು ಯುದ್ಧದಲ್ಲಿ ಆಲ್ಮೋಸ್ಟ್ ಅವ್ರದ್ದು ಪೆಟ್ಟು ತಿಂದರು, ಅವ್ರಿಗೆ ಏರ್ ಬೇಸ್ ಎಲ್ಲ ಹೊಡೆದಾಕಿ ಏನು ಮಾಡ್ಬೇಕು ಅವರೆಲ್ಲ ಮಾಡಿದ್ರು. ಒಂದು ಸಣ್ಣ ಉದಾಹರಣೆ ಇದು. ಇದಕ್ಕಿಂತ ದೊಡ್ಡ ಉದಾಹರಣೆ ಗಾಜಾಪಟ್ಟಿ, ಇಸ್ರೇಲ್ ವರ್ಸಸ್ ಪ್ಯಾಲೆಸ್ಟೈನ್. ಅವ್ರು 800 ಜನ ಅವ್ರೇನೋ ವರ್ಷಕ್ಕೊಂದ್ಸಾರಿ ಅವ್ರಿಗೇನೋ ಹಬ್ಬ ಮಾಡ್ಕೊಳ್ಳೋ ಟೈಮ್ನಲ್ಲಿ ಇವ್ರು ಯಾರೋ ಟೆರರಿಸ್ಟ್ಗಳು ಹೋಗ್ಬಿಟ್ಟು ಅವ್ರನ್ನ ಹೊಡೆದಾಕ್ಬಿಟ್ರೆ ತಪ್ಪಲ್ವಾ ಅದು? ಅದಕ್ಕೆ ಇವತ್ತು ಪ್ಯಾಲೆಸ್ಟೈನು ಆ ಗಾಜಾಪಟ್ಟಿನ ಕಂಪ್ಲೀಟ್ ಸ್ಮ್ಯಾಶ್ ಮಾಡಾಕಿದ್ರು ಇಸ್ರೇಲ್ನವರು. ಈ ಚಿಕ್ಕಬಳ್ಳಾಪುರದಲ್ಲಿ ಈತನ ದುರಾಂಕಾರ ಬೀಳ್ತಾ ಇರೋದ್ರಿಂದ ಆ ದುರಾಂಕಾರಕ್ಕೆ ಪ್ರತಿಯಾಗಿ ಜನ ದಂಗೆ ಹೇಳ್ತಾರೆ ಅಂತ ಗೊತ್ತಾಗಿ ಈ ರೀತಿ ಪೊಲೀಸ್ನ ನಿಮ್ಮ ಸಪೋರ್ಟ್ ತೊಗೊಂಡೋಗಿ ನಿಂತ್ಕೊಂಡು ಮಾಡ್ತಾ ಇರೋದು ಇವರೇ. ಅವನು ಮಾಡೋ ಆತ ಮಾಡೋ ಈ ಅಧರ್ಮದ ಕೆಲಸಗಳು, ಈ ಅನ್ಯಾಯಗಳು, ಈ ಥರ ದುರಾಂಕಾರದಿಂದ ನಡ್ಕೊಳ್ತಾ ಇರ್ತಕ್ಕಂಥ ರೀತಿಯಿಂದ ಜನ ದಂಗೆ ಇದ್ರೆ ಜನದ್ದೆಲ್ಲ ತಪ್ಪು, ಈತನ ಬಿಹೇವಿಯರ್ ತಪ್ಪು. ನೀವು ನಿಮ್ಮ ಇಲಾಖೆಯಿಂದ ಅವ್ರಿಗೆ ಇಲ್ಲಿ SP ಇರ್ತಾರೆ, ಇಂಟೆಲಿಜೆನ್ಸ್ ಇದೆ, ಅಲ್ಲಿಂದ ರಾಜ್ಯದ ಮಟ್ಟದಲ್ಲಿ ಇಂಟೆಲಿಜೆನ್ಸ್ ಇದೆ ಪೊಲೀಸ್ ಇಲಾಖೆಗೆ, ಇವರೆಲ್ಲ ರಿಪೋರ್ಟ್ ಕೊಡಬೇಕು. ಈ ರಿಪೋರ್ಟ್ನ ಮುಖ್ಯಮಂತ್ರಿಗಳಿಗೆ ಅವರು ತಿಳಿಸ್ತಾರೆ, ಮುಖ್ಯಮಂತ್ರಿಗಳು ತಿಳಿಸ್ತಾರೆ, ಸರ್ಕಾರಕ್ಕೂ ತಿಳಿಸ್ತಾರೆ, ಡಿಪ್ಯೂಟಿ CMಗೂ ತಿಳಿಸ್ತಾರೆ. ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ಇವು ಎಲ್ಲ ಪ್ರತಿಯೊಂದು ಇದನ್ನ ನೀವು ಇಲ್ಲಿ ಏನು ನಡೀತಾ ಇದೆ, ಯಾರ ಕಡೆಯಿಂದ ಇದು ಆಗ್ತಾ ಇದೆ, ಯಾರಿಂದ ತಪ್ಪಾಗ್ತಾ ಇದೆ ಅನ್ನೋದನ್ನ ನೀವು ನಿಮ್ಮ ಇಲಾಖೆಯವರು ಸರ್ಕಾರಕ್ಕೆ ವರದಿ ಕೊಡಬೇಕು ಅಂತ ಹೇಳಿದ್ದೀನಿ. ತಪ್ಪಾ?